ಎಲ್ಲದಾಳು ಈಕಿ? ಬೆಳಗ್ಗೆ ಬರ್ತೇನಂದಿದ್ಲೆ, ನಂದ ಟೈಮ್ ಆತು. ಏನ್ ಮನಿಗೆ ಹೋದ್ಲೆ ಅವಂಗ ಗೊತ್ತ. ಎಲ್ಲದಾಳ ಈಕಿ? ಬಂದ್ ಹೊಳ್ಳೋಗ್ಯಾಳ ಮತ್ತೆ. ಯಪ್ಪ, ಹಂಗ ಹೋದ್ರ ಮತ್ತೆ ಈಕಿ ಸಂಬಂಧ ಇಷ್ಟೆಲ್ಲ ಐವತ್ತು ರೂಪಾಯಿ ಬಡ ಚಿಪ್ಸ್ ತೊಗೊಂಬಂದೇನಿ, ಯಾವ ಕರಾಚಿ ಯಾವ್ಯಾವ ತೊಗೊಂಬಂದೇನಿ. ಬರ್ಬೋದು, ವೇಟ್ ಮಾಡ್ತೇನಿ. ಅಟ್ಟು ಮಟ ಈ ಕುರ್ಕುರಿ ತಿಂತೇನಿ.
ಹೊಲ್ದಾಗ ಯಾರ ಕುಂತಾರಲ್ಲ ಇಲ್ಲಿ, ನೋಡೋಣ ಬಾ ಯಾರದ ಯಾವ್ಯಾವ. ಏ ದೋಸ್ತ, ಬಸ್ಸಾಲೆ ಇವ.
ಅಲ್ಲ ಬಾಡ್ಯಾನ್ ಮಕ್ಕಳು ಇವ್ರಿಲ್ಲದಕ್ ಬಂದ್ರು.
ಓ ತಮ್ಮ, ಮುಖ ತೋರ್ಸು. ಬಸ್ಸಾನ ಇವ್, ನಾ ಅಂತಿಲ್ಲ ನಿಂಗ್ ಬಸ್ಸ ಅಂತ ಹೇಳಿ. ಚಿಪ್ಸ್ ಗಿಪ್ಸ್ ಮಸ್ತ್ ಅಂದಲ್ಲಿ, ನಂಗೊಂದ ಹಂಗೊಂದ್ ಕೊಳ್ಳಿ ಇರ್ಲಿ.
ಏ ಏ ಬಾಡ್ಯಾನ್ಕೆ ಕುರ್ಕುರಿ
ಏ ಇಲ್ಲಿ ಅದಾವ ತಗೊಲೆ, ತಿನ್ನೋಣ ಯಾಡ.
ತೊಂಬರ್ಲೆ ಬಾಡ್ಯಾನ್ ಮಕ್ಕಳ.
ಏ ಅದೆಲ್ಲ ಹೋಗ್ಲಿ ಬಿಡ್ಲಿ, ಇದ್ ಹಂಗೇನ್ ನಿಮ್ಮ ಅಪ್ಪಂದೇನಿದ?
ಬಿಡ. ಹೋದ್ಲೆ ನಮ್ಮ ಅಪ್ಪಂದ. ಬಾಡ್ಯಾನ್ ಕಾರೆ. ಏ ಬಾಡ್ಯಾನ್ಕೆ ನಾನು ಇಪ್ಪತ್ತು ರೂಪಾಯಿ ಕೊಡೆ.
ಹಾ, ನೀವು ಬಾಡ ನನ್ ಮಗ ಕಾಡ್ಸದಿರ್ಲಿ, ನಂಗೆ ಇಪ್ಪತ್ತು ರೂಪಾಯಿ ಕೇಳತ್ತಾನ. ಏ ಇಲ್ಲಿ ಅವನ್ ಶರ್ಟ್ ಅದ, ಅವ್ರದಪ್ಪ ಅದಲ್ಲ ಅದ.
ಅಲ್ಲ ಆಡಿಸಿಕ ಇಂತಂದ್ ಇಂತಂದ ನೋಡು.
ಏನ್ಲಿ ಅಡ್ಸಿಕ್ ಏನೇನಂತ ಹೋಗ್ ಪಾಪ, ಅಷ್ಟು ಮರ್ಯಾದೆ ಇಲ್ಲ ನಾವಂದ. ಇಲ್ಲಿ ತಗೊಲ್ ದೋಸ್ತ, ಸಂಭಾಳ್ಸ್ಕೊ. ಅವ ಇನ್ನ ಸಣ್ಣ ಹುಡುಗ ಅದಾನ, ಅವ್ನ್ ಬಾಯಾಗ ಏನೇನ ಬರ್ತಿರ್ತಾವ.
ಆಯ್ತು ತಗೋ ಇಲ್ಲಿ.
ಇಲ್ಲೇನ್ ಮಾಡಕ್ತಿಲ್ಲ?
ಇರ್ಲಿ ಗಾಳಿಗೆ, ತಂಪು ಗಾಳಿಗೆ,
ಮತ್ ಚಿಪ್ಸ್ ಗಿಪ್ಸ್ ಎಲ್ಲಾ ತಗೊಂಡ್ ಕುಂತಿಯಲ್ಲ,
ತಂಪು ಗಾಳಿಗೆ ತಿನ್ಕೊಂತ ಕುಂದ್ರಾಕ ಹೆಂಗ್ ಕೊಡಾಕ್ ಬರಲ್ಲ.
ನಮ್ಗೊಂದ್ ಕೊಡ್ತಿ? ಮತ್ ಹೆಂಗ್ ಕೊಡಾಕ್ ಬರ್ತಾವ?
ನೆಟ್ಟಗ ಹೋಗ್ತಿರ. ಹೌದ್ ತಡಿ, ಏನೋ ಐದು ರೂಪಾಯಿ ಕೊಡಿ.
ಹೋಗ್ ಬರ್ತಿಲ್ಲ ಬಶಾ.
ಟಾಟ ಟಾಟ ರೊಕ್ಕ ಕೊಡುದು ಇಟ್ಕೊಂಡೆ ನನ್ ಜೊತಿನ ಗಾಡ್ನ ಕರೆ ಮಾಡತ್ತ. ಇಕ್ಕಿ ಯಾವಾಗ ಬರ್ತಾಳ? ಇಕ್ಕಿ ಎಟ್ ಲೇಟ್ ಮಾಡತ್ತಾಳ ನೋಡುನ್ ತಡಿ. ಆ ಸೈಡ್ ಎಲ್ಲಾರು ಹೋದಾಳ. ಏ ಚಿಪ್ಸ್ ಪಾ ಚಿಪ್ಸ್ ಹೋಸಲ ಅಲ್ಲ ಮನಿ ಇತ್ತ, ಅಲ್ಲಿ ಬಂದಾಳಕ್ಕೆ ಮತ್ತೆ ನೋಡುನ್ ತಡಿ, ಅಲ್ಲೇ ಇರ್ಬೋದು ನಂಗನ್ಸೋ ಮಟ್ಟಿಗೆ. ಕುರ್ಕುರಿನ ಖಾಲಿ ಆಯ್ತು. ಇಲ್ಲ ಇಲ್ಲಕ್ಕಿ ಬರಂಗಿಲ್ಲೇನಕ್ಕಿ? ಹಿಂಗಾದ್ರ ಬಾಳ ಮೋಸ ಆಕೈತಿದ. ಇವ್ ಯಾರು ಇಲ್ಲೇ ಬರತಾನ ನೀವು? ಅಯ್ಯೋ
ಅಲ್ಲ, ಇವ ಯಾರು ನಮ್ಮ ಹೊಲ್ದಾಗ ಕುಂತಾನಲ್ಲ? ಇವನ ತುಡುಗಿಡಕ್ ಮಾಡಕ್ ಬಂದ ನೀವ? ತಡಿ ತಡಿ, ಕೇಳೋನ್ ತಡಿ ಅವನು.
ಇಲ್ಲೇ ಬರತಾನ ನೀವು.
ಯಾರಪ್ಪ ಇಲ್ಲೇನ್ ಮಾಡಕತ್ತಿ ನೀನ?
ಆಚ
ಇಲ್ಲೇನ್ ಮಾಡಕತ್ತಿ ಇಲ್ಲೇ?
ನಾ ಜಾ ಇವ್ ಕುರ್ಕುರ್ ತೊಗೊಂಬಂದೇನ ಜಾ, ತಿನ್ಕೊಂತ ಕುಂತೇನ ಜಾ.
ಕುರ್ಕುರ್ ತಂದಿವು, ಎದ್ರ ಸಂಬಂಧ ತಂದು ಕುಂತಿ? ಇಲ್ಲಿ ನಮ್ದು ಸಡ್ಡ ಐತಿ, ಸಾಮಾನ್ ಜಗ್ಗದವು. ಏನ್ ಮಾಡ್ತಿ ಅನ್ನೋದು ಹೆಂಗ್ ಗೊತ್ತಾಗ್ಬೇಕಪ್ಪ ನಿಂದು?
ಹಾ ನಾ ಏನ್ ತುಡುಗ್ ಗಿಡುಗ್ ಮಾಡಂಗಿಲ್ ತೋಜ.
ನಾ ಕುರ್ಕುರ್ ತಗೊಂಬಂದೆ, ತಂಪಂದ್ ಗಾಳಿ ಕುಂತೇನಿ ಅಷ್ಟೇ.
ಹೌದಾ?
ಹಾ
ನಾನು ಸರಿ ಸರಿ ನಾನು ಕುಂದಿರ್ತೇನೆ.
ಕುಂದ್ರ.
ಸಾಲಿ ಗಿಲಿಗೆ ಹೋಗ್ತು, ಕಾಲೇಜ್ ಪಾಲೇಜ್ ಹೋಗ್ತು, ಎದಕ್ಕೆ ಹೋಗ್ತು?
ಕಾಲೇಜ್ಗೆ ಹೋಗ್ತೇನೆ ಜನ.
ಕಾಲೇಜ್ ಹೋಗ್ತ್ಯಾ? ನಿನ್ನ ಲವರ್ಗೆ ಅವ್ರ ಅದಾಳ?
ಅದಾ ಬಿಡಜ. ಹಾ ಅದೆಲ್ಲ ನಿಂಗೆ ಎದಕ್ ಬೇಕ?
ಅಲ್ವ ಮರ, ನಿಮ್ಮ ವಯಸ್ಸಾಗ ನಾನು ಹಿಂಗೆ ಜಗದಾಗ ಬಿಟ್ಟೆ, ನೀನ್ ಕೇಳೇನಿ, ಅದಕ್ಕೆ ನೀ ಕರೆಕ್ಟ್ ಹೇಳಿದ್ಪ.
ಓ ಹಂಗೇನಜ? ಹಾ ಅದ ಅದ
ಆತ ಎಲ್ಲಿ ಹುಡುಗಿ ಹೋದ?
ನಮ್ಮ ಹುಡುಗಿ ಮನಿ ಅಂಜ. ಆ ತಳಗಿನವನಿ ಕಾಣತೈತಿ ಜ, ಅಲ್ಲೇ ನೋಡ್ ನಮ್ಮ ಮನಿ.
ಹಾ ಹಾ ಅಲ್ಲಿ ನಮ್ದ ಮನೆ ಐತಿ. ಯಾರ ಮಗಳು?
ಅವ್ರ ಅಪ್ಪನೇ ಸರ. ಅವಂಗ ಎಲ್ಲಾರು ಓಣ್ಯಾಗ ಕರಿ ಬಶ ಅಂತಾರ ನೋಡು.
ಕರಿ ಅನ್ನೋರು ಇಬ್ರು ಅವ್ರು, ಕರಿ ಬಸಣ್ಣವ್ರು.
ಇಬ್ರು ಅದಾರ ಅಜ್ಜ. ಹಾ
ಹಾ ಅವ್ರ ಅವನ ಹೆಸರೇನು
ಅವ್ರ ಅವ್ವನ ಹೆಸರು ತಗೊಂಡ್ ಉಪ್ಪಿನಕಾಯಿ ಹಾಕ್ತೇನಜ್ಜ. ಹುಡುಗಿ ಹೆಸರು ಹೇಳ್ತೇನೆ ನೋಡ,
ಹೇಳು ಹೇಳ.
ಹೇಳಜ್ಜ. ನಂದಿನಿ.
ಹೋ ಹೊಡ್ಸಿಕ್ಕಿ ನಂದಿನಿ ಅವನ ಮಗಳ ಎಬ್ಸನಿ ಬಡರ್ ಮಗ.
ಚಲೋ ಐತಲ್ಲ ಅಜ್ಜ ಹೆಸರು, ಮಸ್ತ್ ಅದಾಳ ಹುಡುಗಿ. ಅವ್ರಪ್ಪ ಒಂದ್ ಸ್ವಲ್ಪ ಕೆಟ್ಟ ಅದಾನಷ್ಟ. ಹುಡುಗಿ ಮಸ್ತ್ ಅದಾಳ, ಬೆಳ್ಳಗ ಮಸ್ತ್ ಅದಾಳ. ಅವ್ರಪ್ಪ ಕರ್ರಗದಾನ. ಎದಕ್ಕೋ ಅಜ್ಜ ಕಾಲ ರೆಡಿ ಆಗ್ತಿಲ್ಲ?
ನನ್ನ ಮಗಳೆಲ್ಲ ಐತಿ.
ಯಾರ್ ನಿನ್ ಮಗಳ? ಯಾರ್ ನಿನ್ ಮಗಳ?
ನೀನು ನೀನ್ ಲವ್ ಮಾಡಿಯಲ್ಲ ಆಕಿ ನನ್ನ ಮಗಳೇ.
ಯಾರ?
ನಂದಿನಿ ಏನದಾಳಲ್ಲ ನನ್ನ ಮಗಳಾಕಿ. ಕರಿಯ ಬಸ್ಸ ಅಂದಿಲ್ಲ, ಕರಿಯ ಬಸ್ಸ ನಾನ. ಆಕಿ ನನ್ನ ಮಗಳ. ಯಾರಲ್ಲ ಏನೇನ್ ಮಾಡಾಕತ್ತಿ ನೀನು?
ಇಲ್ಲ ಇಲ್ಲ ಅಜ್ಜ, ಏನೋ ಮಾಡುಲ್ಲ.
ಹಾ
ಇಲ್ಲ ಅಜ್ಜ, ಏನೋ ಮಾಡುಲ್ಲ.
ಬಾಳಲ್ಲಿ ಎಲ್ಲ ಪರಿಸ್ಥಿತಿ ಕೆಟ್ಟದ್ ಬಾ ನಂದ.
ಅಜ್ಜ
ಇಲ್ಲ ನೀನ ಏನ್ ಮಾಡ್ತೀರಿ ಬಾಡ ಸೊಳ ಮಗಳ? ನಾಟ ಬರಕತ್ಯ ನೀ? ನನ್ನ ಮಗಳ ನೀ ಲವ್ ಮಾಡಿ ನನಗ ಮಜಾ ಮಾಡಕತ್ಯ?
ಇಲ್ಲ ಅಜ್ಜ,
ಆ ಅರೆ ಏ ನೀ ಮಾಡಿದ್ರೆ ಏನದ? ಹಿಂಗೆ ಮಾಡ್ತೀಯಲ್ಲ ಹಗಲಲ್ಲಿ ಹಗಲಲ್ಲಿ ಹಿಂಗೆ ಹಿಂಗೆ ಮಾಡ್ತಾ ಇರ್ತ ಏನದ
ಮುದುಕ ಆದ್ರೂ ಗೊತ್ತಿಲ್ಲ ಲೋ ಅಜ್ಜ ನಿಂಗ.
ಅಂದ್ರೆ ಏನ್ ಅದ ಹಿಂಗ್ ಮಾಡ್ತಿದ್ವಿ, ಹಿಂಗ್ ಮಾಡ್ತೀವಿ, ಹೆಂಗ್ ಮಾಡಿದ್ರಿ ಹಿಂಗೇನ ಯಾಕಂದ್ರೆ
ನೈಂಟಿ ಕೊಡಿಸ್ತೇನೆ
ಅವ ಲೈಟಿ ಕುಡ್ದೆ ನನ್ನ ಮಗಳ ನೀ ಲವ್ ಮಾಡೋಳೆ ಬರೋಬ್ಬರಿ ಇತ್ತ ನಿನ್ ಪದ್ಧತಿ ಅಡ್ಡಿ ಆ ಏ ಕ್ವಾಟ್ರ್ ಪಟ್ರ ಬೇಕಾಗಿಲ್ಲ.
ಬಾಜ, ಎರಡು ಕೊಟ್ರ ಕೊಡ್ಸ,
ನಾ ಏನೋ ಮನೆ ಅಂತ ಬಂದು ನೀನು ಏನೋ ಹಾದಿ ಕಾಲು ಬಿಡ್ತೀನಿ ನಿಂದ, ಹುಷಾರ್ ಇಟ್ಕೋ.
ಎರಡು ಕೊಟ್ರ ಅವು ನಿಂಗ ಐದ್ ಕೊಟ್ರ ಕೊಡಿಸ್ತೇನೆ.
ಐದು ಕೊಟ್ರ
ಹಾಜ
ಆತ್ಮಗನ ಇದೊಂದ್ ಸಲ ಬಿಟ್ಟೇನಿ, ರೊಕ್ಕ ತಾಯಿಲಿ
ಕೈ ಬಿಡು ಚೈತಿ.
ಹರಿದಲ್ಲ ಏ ನಿಂದ್ರಲೇ, ಏ ಬಾರ್ಲೆ ಬಡನ್ಕೆ ಬಂದಿ ಕಾಲ ಮುರ್ತೇನಿಂದ ರೊಕ್ಕಾರ ಕೊಟ್ಟು ಅಂತಡಿಪ್ಪ, ಎಷ್ಟು ಕೊಟ್ಟು ನೋಡಾಕತ್ತಾನಿ. ಅಲಾವ್ ನಿರ್ದಾವ ಮೋಸ ಮಾಡಿ ಕೈ ಕೊಟ್ಟು ಒಂದಲ್ಪ ಹತ್ತು ರೂಪಾಯಿ ಕೊಟ್ಟ ಇನ್ನೇ ಬರ್ಲ ಸುಳಗಂಡ ಕಾಲ ಮುರಿತೇನೆ ಒಂದು.